ಮುದ್ದು ಸೊಸೆಗೆ ಸಿಕ್ಕ ಟಿ ಆರ್ ಪಿ ಎಷ್ಟು? ಕಲರ್ಸ್ ಕನ್ನಡದ ಟಾಪ್ ಟೆನ್ ಧಾರಾವಾಹಿಗಳು ಇಲ್ಲಿದೆ. ಮತ್ತು ಹದಿನೇಳನೇ ವಾರದ ಟಿ ಆರ್ ಪಿ ರೇಟಿಂಗ್ ಕೂಡ ಹೊರಬಿದ್ದಿದೆ. ಆ ಪೈಕಿ ಈಗ ಕಲರ್ಸ್ ಕನ್ನಡದಲ್ಲಿ ಭಾಗ್ಯಲಕ್ಷ್ಮಿ, ಮುದ್ದು ಸೊಸೆ, ಭಾರ್ಗವಿ ಎಲ್ ಎಲ್ ಬಿ ಸೇರಿ ಟಾಪ್ ಹತ್ತು ಧಾರಾವಾಹಿಗಳ ಟಿ ಆರ್ ಪಿ ಎಷ್ಟು? ನಂಬರ್ ಒನ್ ಧಾರಾವಾಹಿಯಿಂದ ಹಿಡಿದು ಅತ್ಯಂತ ಕಡಿಮೆ ಟಿ ಆರ್ ಪಿ ಪಡೆದ ಸೀರಿಯಲ್ಗಳ ವಿವರನ ನೋಡೋಣ. ವೀಕ್ಷಕರ, ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇದಾಗಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಕಲರ್ಸ್ ಕನ್ನಡದ ಟಾಪ್ ಧಾರಾವಾಹಿಯಾಗಿ ಇದು ಹೊರಹೊಮ್ಮಿದೆ. ಈ ಧಾರಾವಾಹಿಗೆ ಹದಿನೇಳನೇ ವಾರದ ಟಿ ಆರ್ ಪಿಯಲ್ಲಿ four point five T R P ಪಡೆದುಕೊಂಡಿದೆ ಈ ಧಾರಾವಾಹಿ. ಇನ್ನು ಮುದ್ದು ಸೊಸೆ, ಇತ್ತೀಚೆಗಷ್ಟೇ ಶುರುವಾದ ಮುದ್ದು ಸೊಸೆ ಧಾರಾವಾಹಿ ವೀಕ್ಷಕರಿಂದ ಈಗ ಹೆಚ್ಚುಗೆ ಮೆಚ್ಚುಗೆ ಕೂಡ ಪಡೆದಿದೆ. ಅದರಂತೆ ಹದಿನೇಳನೇ ವಾರದ ಟಿ ಆರ್ ಪಿ ರೇಟಿಂಗ್ನಲ್ಲಿ ಫೋರ್ ಟಿ ಆರ್ ಪಿನ ಇದು ಪಡ್ಕೊಂಡಿದೆ. ನಿನಗಾಗಿ ಧಾರಾವಾಹಿ, ಇನ್ನೂ ಹೆಚ್ಚು ವೀಕ್ಷಕರನ್ನು ಹೊಂದಿರುವ ನಿನಗಾಗಿ ಧಾರಾವಾಹಿ ಸಹ ಟಾಪ್ ಸ್ಥಾನದಲ್ಲಿ ಮುಂದುವರೆದಿದೆ. ಈ ಸೀರಿಯಲ್ಗೆ ಹದಿನೇಳನೇ ವಾರದ ಟಿ ಆರ್ ಪಿಯಲ್ಲಿ ತ್ರೀ ಪಾಯಿಂಟ್ ಏಯ್ಟ್ ಇಲ್ಲಿ ಟಿ ಆರ್ ಪಿ ಸಿಕ್ಕಿದೆ. ಭಾರ್ಗವಿ ಎಲ್ ಎಲ್ ಬಿ, ಇದು ಆರಂಭದಲ್ಲಿ ಮೋಡಿ ಮಾಡಿದ Bhargavi L L B serial ಇಲ್ಲಿ ಈ ವಾರದ ಅಂದರೆ ಹದಿನೇಳನೇ ವಾರದ rating three point three rating ಮಾತ್ರ ಇಲ್ಲಿ ಪಡ್ಕೊಂಡಿದೆ. ಅಂದರೆ ಬರ್ತಾ ಬರ್ತಾ ಇದ್ರದ್ದು ಟಿ ಆರ್ ಪಿ ಕಡಿಮೆ ಆಗ್ತಾನೆ ಬರ್ತದೆ. ದೃಷ್ಟಿಬೊಟ್ಟು ಧಾರಾವಾಹಿ, ಕಲರ್ಸ್ ಕನ್ನಡದ ದೃಷ್ಟಿಬೊಟ್ಟು ಧಾರಾವಾಹಿ ಹದಿನೇಳನೇ ವಾರದ ಟಿ ಆರ್ ಪಿಯಲ್ಲಿ ಕೇವಲ ಇಲ್ಲಿ ತ್ರೀ ಟಿ ಆರ್ ಪಿನ ಮಾತ್ರ ಪಡ್ಕೊಂಡಿದೆ. ಯಜಮಾನ ಸೀರಿಯಲ್ಲು, ಇದು ಬಿಗ್ ಬಾಸ್ ಮುಗಿದ ಬಳಿಕ ಶುರುವಾದ ಯಜಮಾನ ಸೀರಿಯಲ್ಲು ಅದ್ಯಾಕೋ ಗೊತ್ತಿಲ್ಲ ಟಿ ಆರ್ ಪಿಯಲ್ಲಿ ಇಲ್ಲಿ ಏರಿಕೆನೇ ಕಾಣ್ತಿಲ್ಲ, ಇಲ್ಲಿ ಇಳಿಕೆ ಆಗ್ತಾನೆ ಬರ್ತದೆ. ಈ ಸೀರಿಯಲ್ಲು ಕೇವಲ ಇಲ್ಲಿ two point six T R ಪಿನ ಪಡ್ಕೊಂಡಿದೆ. ಕರಿಮಣಿ ಧಾರಾವಾಹಿ ಕಡಿಮೆ ಟಿ ಆರ್ ಪಿ ಪಡೆದರೂ ಕೂಡ ತನ್ನದೇ ಆದ ವೀಕ್ಷಕ ವರ್ಗವನ್ನು ಹೊಂದಿದೆ. ಕರಿಮಣಿ ಧಾರಾವಾಹಿ ಹದಿನೇಳನೇ ವಾರದ ಟಿ ಆರ್ ಪಿಯಲ್ಲಿ ಟೂ ಪಾಯಿಂಟ್ ಟೂ ಟಿ ಆರ್ ಪಿನ ಪಡ್ಕೊಂಡಿದೆ. ರಾಮಾಚಾರಿ ಧಾರಾವಾಹಿ, ಇದು ರಾಮಾಚಾರಿ ಧಾರಾವಾಹಿ ಕಳೆದ ಕೆಲ ತಿಂಗಳುಗಳಿಂದ ಇಲ್ಲಿ ಟಿ ಆರ್ ಪಿ ಪಾತಾಳಕ್ಕೆ ಬಿದ್ದೋಗ್ಬಿಟ್ಟಿದೆ. ಈಗಲೂ ಕೂಡ ಇದು ಪರಿಸ್ಥಿತಿ ಸುಧಾರಿಸ್ಕೊಂಡೇ ಇಲ್ಲ. ಇದು ಹದಿನೇಳನೇ ವಾರದ ಟಿ ಆರ್ ಪಿಯಲ್ಲಿ ಕೇವಲ ಟೂ ಇಲ್ಲಿ ಟಿ ಆರ್ ಪಿನ ಪಡ್ಕೊಂಡಿದೆ, ಅಂದರೆ ಎರಡೇ ಎರಡು ಟಿ ಆರ್ ಪಿನ ಪಡ್ಕೊಂಡಿದೆ. ನೂರು ಜನ್ಮಕ್ಕೂ, ಈಗ ನೂರು ಜನ್ಮಕ್ಕೂ ಧಾರಾವಾಹಿ ಬಂದ್ಬಿಟ್ಟು ವಾರದಾದ್ಯಂತ ಎರಡು ದಿನಗಳಲ್ಲಿ ಪ್ರಸಾರ ಆಗ್ತಿದೆ. ನೂರು ಜನ್ಮಕ್ಕೂ ಧಾರಾವಾಹಿ ಕೇವಲ ಒನ್ ಪಾಯಿಂಟ್ ಟೂ ಟಿ ಆರ್ ಪಿನ ಪಡ್ಕೊಂಡಿದೆ. ನಿಜವಾಗ್ಲೂ ಕೂಡ ಇದು ತುಂಬ ಚೆನ್ನಾಗಿತ್ತು ಫಸ್ಟ್ ಫಸ್ಟಲ್ಲಿ. ಆದರೆ ಇದು ಬರ್ತಾ ಬರ್ತಾ ಯಾವ ರೀತಿ ಆಗಿದೆ ಅಂತಂದರೆ ಇದನ್ನು ಯಾರೂ ಕೂಡ ನೋಡ್ತಾನೆ ಇಲ್ಲ ಅಂತ ಕೂಡ ಹೇಳ್ಬೋದು. ಆದರೆ ಇದು ಹದಿನೇಳನೇ ವಾರದ ಟಿ ಆರ್ ಪಿಲಿ ಕೇವಲ ಒನ್ ಪಾಯಿಂಟ್ ಟೂ ಟಿ ಆರ್ ಪಿನ ಪಡ್ಕೊಂಡಿದೆ. ಇನ್ನು ಕೊನೆಯದಾಗಿ ವಧು ಧಾರಾವಾಹಿ, ಈ ಧಾರಾವಾಹಿನ ಆಲ್ಮೋಸ್ಟ್ ಯಾರೂ ನೋಡ್ತಾನೆ ಇಲ್ಲ ಅಂತ ಕಾಣಿಸುತ್ತೆ. ಆದರೂ ಕೂಡ ಹದಿನೇಳನೇ ವಾರದ ಟಿ ಆರ್ ಪಿಯಲ್ಲಿ ಇದು ಒನ್ ಟಿ ಆರ್ ಪಿನ ಪಡ್ಕೊಂಡಿದೆ, ಅಂದರೆ ಇದು ಕೊನೆಯ ಸ್ಥಾನದಲ್ಲಿ ಇದೆ. ಸೊ ವೀಕ್ಷಕರೇ, ಈಗ ಯಾವ್ಯಾವ ಧಾರಾವಾಹಿಗೆ ಎಷ್ಟು ಟಿ ಆರ್ ಪಿ ಬಂದಿದೆ ಅಂತ ನೋಡಿದ್ರೆ ನಿಮಗೆ ಇದರಲ್ಲಿ ಯಾವ ಧಾರಾವಾಹಿ ತುಂಬ ಇಷ್ಟ ಮತ್ತು ಇದರಲ್ಲಿ ಯಾರು ನಿಮ್ಮ ನೆಚ್ಚಿನ ನಟ ಮತ್ತು ನಟಿ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.